ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಈ ಯುಗಾದಿಯ ನಂತರ ಅಂದರೆ ಬರುವ ಯುಗಾದಿಯ ತನಕ ವಿಶ್ವಾವಸು ಸಂವತ್ಸರದಲ್ಲಿ ದ್ವಾದಶ ರಾಶಿಯವರ ಭವಿಷ್ಯ ಎನ್ನುವಂಥದ್ದನ್ನು ನಾವು ತಿಳ್ಕೊಳ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯವರ ಭವಿಷ್ಯ ಎನ್ನುವಂಥದ್ದನ್ನು ಹೇಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಳುವ. ನಿಮಗೆ ಈ ವರ್ಷ ಅಷ್ಟಮ ಹಾಗೂ ಧರ್ಮಾಧಿಪತಿಯಾದಂಥ ಶನಿ ಕರ್ಮಸ್ಥಾನದಲ್ಲಿ ಕುಳಿತು ಕರ್ಮಕ್ಕೆ ಸಂಬಂಧಪಟ್ಟಂತೆ ಶುಭ ಕಾರ್ಯಗಳಿಗಾಗಿ ಹಣವನ್ನು ಖರ್ಚು ಮಾಡಿಸ್ತಾನೆ. ಪಿತೃ ಕಾರ್ಯಗಳನ್ನು ಮಾಡತಕ್ಕಂತಹ ಯೋಗ ಕೂಡ ಇದೆ. ಸಾಮಾಜಿಕ ಕಾರ್ಯಕರ್ತರಾಗಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ನಗರಸಭೆ ಅಥವಾ ಗ್ರಾಮ ಪಂಚಾಯಿತಿ ಇತ್ಯಾದಿ ಸಂಸ್ಥೆಗಳ ಸದಸ್ಯರಾಗಿ ಕೂಡ ಕೆಲಸವನ್ನು ನಿರ್ವಹಿಸ ನಿರ್ವಹಿಸುವಂಥ ಒಂದು ಯೋಗ ಕೂಡ ಇದೆ. ಕರ್ಮಸ್ಥಾನದಲ್ಲಿ ಶನಿ ಇರುವುದರಿಂದ ಕೆಲಸವನ್ನು ಮಾಡುವಂಥವರಿಗೆ, ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಕೆಲಸ ಎನ್ನುವಂಥದ್ದನ್ನ ಮಾಡುವಂಥವರಿಗೆ ತುಂಬ ಒತ್ತಡ ಎನ್ನುವಂಥದ್ದಿರುತ್ತೆ ಮತ್ತು ಕೆಲಸ ಕೂಡ ತುಂಬ ನಿಧಾನವಾಗಿ ಆಗ್ತಾ ಇರುತ್ತೆ. ಇನ್ನು ವಿದೇಶದಲ್ಲಿ ಕೆಲಸ ಮಾಡಲಿಕ್ಕೆ ಇಚ್ಛೆ ಪಡತಕ್ಕಂಥವರಿಗೆ ವಿದೇಶ ಯೋಗ, ವಿದೇಶ ಪ್ರಯಾಣ ಯೋಗ ಎನ್ನುವಂಥದ್ದು ಕೂಡ ಇದೆ. ಚತುರ್ಥ ಹಾಗೂ ಸಪ್ತಮ ಭಾವವನ್ನು ಶನಿ ನೋಡುವುದರಿಂದ ಈ ಪಾಲುದಾರಿಕೆ ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಮಾಡುವಂತಹ ಕೆಲಸಗಳಲ್ಲಿ ಕೆಲಸ ಎನ್ನುವಂಥದ್ದು ಸ್ವಲ್ಪ ನಿಧಾನವಾಗತ್ತೆ. ಆತಂಕ ಪಡುವಂಥ ಅವಶ್ಯಕತೆಗಳಿಲ್ಲ. ಕೆಲಸ ಆಗತ್ತೆ, ಆದರೂ ಸ್ವಲ್ಪ ನಿಧಾನವಾಗಿ ಆಗತ್ತೆ. ಕೆಲಸ ನಿಧಾನ ಆದರೂ ಕೂಡ ಯಶಸ್ಸು ಎನ್ನುವಂಥದ್ದು ಖಂಡಿತ ಸಿಗತ್ತೆ. ತಾಯಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳಾಗ್ಬೋದು, ತೊಂದರೆಗಳುಂಟಾಗ್ಬೋದು. ಇನ್ನು ಮೇ ಹದಿನೈದನೇ ತಾರೀಕಿಂದ ಗುರುವು ಮಿಥುನ ರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬ ಒಂದು ಒಳ್ಳೆಯ ಸಮಯ ಎನ್ನುವಂಥದ್ದಿದೆ. ಅಂದರೆ ವಿದ್ಯಾಭ್ಯಾಸದಲ್ಲಿ ಉನ್ನತಿ ಎನ್ನುವಂಥದ್ದನ್ನು ಪಡ್ಕೊಳ್ಬೋದು. ಆದರೆ ಮನಸ್ಸನ್ನು ವಿಷಯ ಸುಖಗಳತ್ತ ಹರಿಬಿಡದೆ ಇಂದ್ರಿಯಗಳನ್ನು ನಿಗ್ರಹದಲ್ಲಿ ಇಟ್ಟುಕೊಂಡು ಓದಿನ ಕಡೆಗೆ ಹೆಚ್ಚು ಗಮನವನ್ನು ಇಟ್ಟಲ್ಲಿ ಉತ್ತಮವಾದಂತಹ ಅಂಕಗಳನ್ನು ಪಡೆದು ಉತ್ತೀರ್ಣರಾಗ್ತೀರಿ. ನವಮ ಸ್ಥಾನದಲ್ಲಿರುವಂತಹ ರಾಹುವಿನಿಂದಾಗಿ ತಂದೆಯ ಆರೋಗ್ಯದಲ್ಲಿ ಕಿರಿಕಿರಿ ಆಗಬಹುದು. ಆದರೆ ಅದೇ ಮನೆಗೆ ನವಮಕ್ಕೆ ಗುರುವಿನ ದೃಷ್ಟಿಯೂ ಇರುವುದರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಭಯಪಡುವ ಅವಶ್ಯಕತೆಗಳಿಲ್ಲ. ಜ್ಞಾನಕಾರಕನಾದಂತಹ ಗುರು ಮತ್ತು ಕೇತುವಿನ ದೃಷ್ಟಿ ನವಮಕ್ಕೆ ಇರುವುದರಿಂದ ಆಧ್ಯಾತ್ಮ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರದಲ್ಲಿ ನಿಮಗೆ ಹೆಚ್ಚು ಆಸಕ್ತಿ ಎನ್ನುವಂಥದ್ದು ಉಂಟಾಗಬಹುದು. ಅವಿವಾಹಿತರಿಗೆ ಈ ವರ್ಷ ವಿವಾಹದಲ್ಲಿ ವಿಳಂಬ, ವಿಘ್ನ, ತೊಂದರೆ ಎಲ್ಲವೂ ಕೂಡ ಬಂದು ವಿವಾಹ ಆಗುವಂತಹ ಯೋಗ ಕೂಡ ಇದೆ.
ಅಕ್ಟೋಬರ್ ನವೆಂಬರ್ ತಿಂಗಳಿನಲ್ಲಿ ಸರ್ಕಾರಿ ಉದ್ಯೋಗದಲ್ಲಿ ಕೆಲಸ ಮಾಡುವವರಿಗೆ ಅಥವಾ ಯಾವುದಾದ್ರು ಕಂಪನಿಗಳಲ್ಲಿ ಕೆಲಸ ಮಾಡುವಂಥವರಿಗೆ, ಪಾರ್ಟ್ನರ್ಶಿಪ್ ಆಗಿ ಯಾವುದಾದ್ರೂ ಉದ್ಯೋಗ ಅನ್ನುವಂಥದ್ದನ್ನು ಮಾಡ್ತಾ ಇದ್ದರೆ ಆರ್ಥಿಕ ಸ್ಥಿತಿಯಲ್ಲಿ ಪ್ರಗತಿ ಉಂಟಾಗತ್ತೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಎನ್ನುವಂಥದ್ದಿರುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿನೈದರಿಂದ ಮಾರ್ಚ್ ತನಕನೂ ಕೂಡ, ಮಾರ್ಚ್ ಮೂವತ್ತೊಂದರ ತನಕನೂ ಕೂಡ ವೈವಾಹಿಕ ಜೀವನದಲ್ಲಿ ತೃಪ್ತಿದಾಯಕವಾಗಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳಾಗ್ಬೋದು, ಜ್ವರಗಳು ಬರ್ಬೋದು, ಕಫ ಆಗ್ಬೋದು, ಪಿತ್ತಗಳಾಗ್ಬೋದು, ಯಾವುದಾದ್ರೂ ಒಂದು ಮೂಲದಿಂದ ಸಣ್ಣ ಪುಟ್ಟ ತೊಂದರೆಗಳಾಗ್ಬೋದು. ಎಚ್ಚರಿಕೆಯಿಂದ ಇರಿ. ಬಂಧು ಬಳಗದವರೊಂದಿಗೆ ವೈಮನಸ್ಯ ಉಂಟಾಗ್ಬೋದು, ಅದರಿಂದನೂ ಕೂಡ ಎಚ್ಚರಿಕೆಯಿಂದ ಇರಬೇಕು. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗುವಂಥ ಸಾಧ್ಯತೆ ಇದೆ, ಇದರಲ್ಲಿ ಡಬಲ್ ಎಚ್ಚರಿಕೆಯಿಂದ ಇರಬೇಕು. ಈ ಅವಧಿ ಅನ್ನುವಂಥದ್ದು ನಿಮಗೆ ಒಂಥರ ಪರೀಕ್ಷೆಯ ಒಂದು ಅವಧಿ ಇದ್ದಾಗೆ ತುಂಬ ಎಚ್ಚರಿಕೆಯಿಂದ ನೀವು ನಿಭಾಯಿಸಬೇಕು. ತಾಳ್ಮೆಯಿಂದ ಎದುರಿಸಿ ಮತ್ತು ಭಗವಂತನಲ್ಲಿ ನಂಬಿಕೆ ಅನ್ನುವಂಥದ್ದನ್ನು ಇಡಿ, ಎಲ್ಲವೂ ಕೂಡ ಒಳ್ಳೆಯದೇ ಆಗ್ತದೆ. ಒಟ್ಟಿನಲ್ಲಿ ಈ ವರ್ಷದಲ್ಲಿ ಅಂದರೆ ಬರುವ ವಿಶ್ವಾವಸು ಸಂವತ್ಸರದಲ್ಲಿ ಪೂರ್ವಾರ್ಧವು ನಿಮ್ಮ ಪಾಲಿಗೆ ತುಂಬ ಶುಭವಾಗಿದೆ. ಸಾಧ್ಯವಾದಷ್ಟು ಭಗವಂತನ ಆರಾಧನೆ ಎನ್ನುವಂಥದ್ದನ್ನು ಮಾಡಿ, ಎಲ್ಲರಿಗೂ ಕೂಡ ಒಳಿತಾಗಲಿ. ಸ್ನೇಹಿತರೆ, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಮತ್ತೆ ಸಿಗ್ತೀನಿ.